Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸ್ವಲ್ಪ ಹೊರಗಡೆ ನಿನ್ನೆ ವಿಡಿಯೋ ಬಂದಿಲ್ಲ ಫ್ರೆಂಡ್ಸ್. ನಿನ್ನೆ ಅಂದರೆ ಶಾರ್ಟ್ ವಿಡಿಯೋ ಬಂದಿಲ್ಲ ನಾನು ಮಾಡಿರೋದು. ಗಣೇಶ್ ಅಂದೇ ಜಾಸ್ತಿ ಹಾಕಿದ್ದೀನಿ. ಹಾಗಾಗಿ ಇವತ್ತು ಒಂದು ಇವತ್ತು ಒಂದು ಕೂಡ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ವಾಯ್ಸ್ ರೆಕಾರ್ಡ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತ ಗೊತ್ತಾ ನಿಮಗೆ? ಅಲ್ಲೇ ಟಿ ವಿ ಆನ್ ಇತ್ತು ಫ್ರೆಂಡ್ಸ್. ಸ್ವಲ್ಪ ಆನ್ ಮ್ಯೂಟ್ ಮಾಡಿದ್ದೆ, ಮಕ್ಕಳು ಆಟೋಮೆಟಿಕ್ಕಾಗಿ ಮತ್ತೆ ಆನ್ ಮಾಡಿದ್ದಾರೆ. ಹಾಗಾಗಿ ಮತ್ತೆ ವಾಯ್ಸ್ ರೆಕಾರ್ಡು ಈ ಅದೇ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ಬನ್ನಿ ಇವಾಗ ಹೋಗೋಣ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಅದು ನಮ್ಮದು ಗ್ಯಾಸ್ ಏನು ಒಲೆ ಇರುತ್ತೆ ಅಲ್ವಾ, ಅದು ಪೂರ್ತಿಯಾಗಿ ಬ್ಲಾಸ್ಟ್ ಆಗೋ ಥರ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಅದು ಪೂರ್ತಿಯಾಗಿ ಒಂಥರ ಹೋಗಿಬಿಟ್ಟಿದೆ ಎಲ್ಲ ಕೆಳಗಡೆಯಿಂದ. ಅದು ಸ್ಟ್ಯಾಂಡ್ ಇರುತ್ತೆ ಅಲ್ವಾ, ಅದೆಲ್ಲ ಆಟೋಮೆಟಿಕ್ಕಾಗಿ ಒಂದು ಹತ್ತು ವರ್ಷ ಆಯಿತು ಫ್ರೆಂಡ್ಸ್ ಅದು ತಂದ್ಕೊಂಡು. ಅದು ಇವಾಗ ಸ್ವಲ್ಪ ಸ್ವಲ್ಪ ಒಂದೊಂದಾಗಿ ಒಂದೊಂದಾಗಿ ಅದರದ್ದು ಖರಾಬಾಗ್ತಾಯಿದೆ. ಅಂದರೆ ಒಂದು ಒಂದು ಕೆಳಗಡೆಯಿಂದ ಸ್ಟ್ಯಾಂಡ್ ಹೋಗಿದೆ ಫ್ರೆಂಡ್ಸ್. ಅದು ಡೇಂಜರ್ ಅಲ್ವಾ. ಅವಾಗವಾಗ ನಮ್ಮ ಮಕ್ಕಳು ಕೂಡ ಗ್ಯಾಸ್ ಕಡೆ ಹೋಗ್ತಾ ಇರ್ತಾರೆ. ಮತ್ತು ಏನಾದರೂ ಅಡುಗೆ ಮಾಡುವಾಗ ಬೈ ಮಿಸ್ಟೇಕ್ ಏನಾದರೂ ಹೋಗಿ ಕೈ ಹಿಡಿದ್ರೆ ಮತ್ತು ಪೂರ್ತಿಯಾಗಿ ಮೇಲೇ ಬೀಳುತ್ತೆ. ಹಾಗಾಗಿ ಹಾಗಾಗಬಾರ್ದು ಅಂತ ಅದು ನಡೆಯುತ್ತೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ನಡೆಯುತ್ತದೆ. ಆದರೆ ಅದು ಬೇಡವೇ ಬೇಡ, ಮತ್ತೆ ರಿಪೇರ್ ಆದಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿವರೆಗೂ ಹೊಸದು ತಂದ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹೊರಗಡೆ ಹೊರಗಡೆ ಅಂದ್ರೆ ಅಷ್ಟೊಂದು ದೂರ ಇಲ್ಲ, ಸ್ವಲ್ಪ ಸಮೀಪನೇ ಇದೆ. ಒಂದು ಮಿನಿಮಮ್ ಅಂದರೆ ಒಂದು ಟೆನ್ ರುಪೀಸ್ ಟಿಕೆಟ್ ಫ್ರೆಂಡ್ಸ್ ಅಷ್ಟೇ. ಸ ಅಂದರೆ ಸಂಜೆ ನಾನು ಎಷ್ಟು ಗಂಟೆಗೆ ಅಂದರೆ ಐದು ಐದು ಐವತ್ತೆಂಟು ಐವತ್ತು ಇಲ್ಲ ಐದು ಐವತ್ತೈದಕ್ಕೆ ಮನೆಯಿಂದ ಹೊರಗಾಗಿದ್ದೀನಿ. ವಿಡಿಯೋ ಮಾಡುವಾಗ ಐದು ಐವತ್ತೆಂಟು ಐವತ್ತೇಳು ಅಂತ ಅನ್ಕೋತೀನಿ ಫ್ರೆಂಡ್ಸ್ ನಾನು. ಇವಾಗ ಸ್ವಲ್ಪ ಸ್ವಲ್ಪ ಹತ್ತಿರ ಬಂದಿದ್ದೀವಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ವಿಡಿಯೋ ಅಲ್ಲಿ ಶಾಪ್ ಹೋದಾದಮೇಲೆ ವಿಡಿಯೋ ಮಾಡಲಿಕ್ಕೆ ಆಗುತ್ತೋ ಆಗೋಲ್ಲ ಅಂತ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅಲ್ಲಿ ಜನರು ಹೇಗಿರ್ತಾರೆ, ಪಬ್ಲಿಕ್ ಜಾಸ್ತಿ ಇದ್ದರೆ ಮಾಡಲಿಕ್ಕಾಗಲ್ಲ. ನಾನು ಎಷ್ಟೇ ಮಾತಾಡಿದ್ರು ಏನೇ ತೋರಿದ್ರು ಅಲ್ಲಿ ಜನ ಜಾಸ್ತಿ ಇರ್ತಾರೆ. ಹಾಗಾಗಿ ಜನ ಕಡಿಮೆ ಇದ್ದರೆ ಖಂಡಿತ ಮಾಡ್ತೀನಿ, ಜನ ಜಾಸ್ತಿ ಇದ್ದರೆ ಮಾಡಲಿಕ್ಕಾಗಲ್ಲ. ಮನೆಗೆ ಬಂದಾದಮೇಲೆ ಗ್ಯಾ ಒಲೆ ಇರುತ್ತೆ ಅಲ್ವ, ಒಲೆ ತಂದು ಪ್ಯಾಕ್ ಒಂದು ಪ್ಯಾಕೇಜ್ ಮಾಡ್ಕೊಂಬರ್ತೀವಲ್ಲ, ಅದು ಓಪನ್ ಮಾಡುವಾಗ ಮತ್ತೆ ಮಾತಾಡ್ತೀನಿ, ನೋಡ್ತೀನಿ ಅಲ್ಲಿಂದು ಹೆಂಗಿರುತ್ತೆ ಅಂತ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನಿಮ್ಮ ಅನಿಸಿಕೆಯನ್ನು ನೀವು ನನಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಇದೆ ಅಂತ ನನಗೆ ಇನ್ನೊಂದು ಸ್ವಲ್ಪ ಒಂದು ಅದ್ರ ಜೊತೆ ಆಫರ್ ಇದೆ ಅಂದರೆ ಸ್ವಲ್ಪ ಒಂದು ಇನ್ನೊಂದು ಐದಾರು ದಿವಸ ಬಿಟ್ಟು ಹೋಗೋದಿತ್ತು ಫ್ರೆಂಡ್ಸ್.
ಸ್ವಲ್ಪ ಸಮೀಪನೇ ಇದೆ ಫ್ರೆಂಡ್ಸ್, ಟೆನ್ ರುಪೀಸ್ ಟಿಕೆಟ್ ಅಷ್ಟೇ ತಿಳಿಸಿ. ಇವಾಗ
ಅದ್ರ ಜೊತೆ ಅದಕ್ಕೆ ಆಫರ್ ಇದೆ ಅಂದರೆ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ. ಮತ್ತು ಆಫರು ಇವಾಗಲಿಂದನೇ ದಸರಾ ಅಂತಲೇ ಹೇಳ್ಬೋದು, Dashara offer ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗಿಂದನೇ ಸ್ಟಾರ್ಟ್ ಆಗಿದೆ Dashara offer. ಇವಾಗ ಈ ಸ್ವಲ್ಪ ಇದೆ, ದಸರಾದಲ್ಲಿ ಫುಲ್ಲು ಆಫರ್ ಇರುತ್ತಂತೆ. ನೋಡೋಣ, ಏನಾದರೂ ಜಾಸ್ತಿ ಆಫರ್ ಇದ್ದರೆ ಮತ್ತೆ ಇನ್ನೊಂದು ಏನಾದರೂ ತಂದ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಸಮೀಪ ಬಂದ್ವಿ ಫ್ರೆಂಡ್ಸ್. ಸ್ವಲ್ಪ ಇವಾಗ ಆಟೋ ಇಳ್ದಾದ್ಮೇಲೆ ಮತ್ತೆ ಅಲ್ಲಿಂದ ವಿಡಿಯೋ ಮಾಡಲಿಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಬಂದಾದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಅಯ್ಯೋ, ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ ಫ್ರೆಂಡ್ಸ್. ಅಲ್ಲಿ ಫುಲ್ ಪಬ್ಲಿಕ್ಕು ಪಬ್ಲಿಕ್ ಇರೋದರಿಂದ ಅಲ್ಲಿ ಏನು ಅಂದರೆ ಏನೂ ತೋರಿಸ್ಲಿಕ್ಕೆ ಆಗಲ್ಲ ಅಂದ್ಬಿಟ್ಟು ಒಂದು ನಾಲ್ಕೈದು ದುಕಾನ್ ತಿರುಗಿದ್ದೀವಿ. ಒಂದು ದೊಡ್ಡ ಶಾಪಲ್ಲಿ ನಮಗೆ ಸಿಕ್ಕಿದೆ ನೋಡಿ ಫ್ರೆಂಡ್ಸ್ ಇದು. ರೇಟು ಎಷ್ಟಿದೆ ಅಂತ ನೀವು ನನಗೆ ಅಂದಾಜು ಮಾಡಿ ನನಗೆ ಕಮೆಂಟ್ ಹಾಕಿ, ನಾನು ಹೇಳ್ತೀನಿ ನಿಮಗೆ ಎಷ್ಟು ಅಂತ. ನೋಡಿ ಯಾವ ಥರ ಇದೆ, ಅದಕ್ಕೆ ಏನು ಆಫರ್ ಇದೆ ಒಲೆಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ ನೋಡಿ. ಇವಾಗ ತುಂಬ ಚೆನ್ನಾಗಿ ಗ್ಲಾಸ್ ಒಲೆ ಫ್ರೆಂಡ್ಸ್, ಇದು ಗ್ಲಾಸ್ ತಂದ್ಕೊಂಡಿದ್ದೀನಿ. ಮೂರ್ದು ಕೂಡ ಇತ್ತು, ಆದರೆ ಮೂರ್ದು ಒಲೆ ಚೆನ್ನಾಗಿರಲ್ವ, ಮನೆಯಲ್ಲಿ ಚೆನ್ನಾಗಿರಲ್ವಂತೆ. ಹಾಗಾಗಿ ತೊಗೊಂಡ್ರೆ ನಾಲ್ಕು ಒಲೆ ಇರೋದು ತೊಗೊಳ್ಬೇಕು, ಇಲ್ಲಾಂದರೆ ಎರಡು ಒಲೆ ಇದು ಇರೋದು ತೊಗೊಳ್ಬೇಕು. ಹಾಗಾಗಿ ನಾನೇನು ಮಾಡಿದ್ದೀನಿ, ಎರಡು ಒಲೆ ಇರೋದೇ ಸಾಕು. ಅದು ನಾಲ್ಕು ಒಲೆ ಇರೋದು ತುಂಬ ಅಂದರೆ ತುಂಬ ಕಾಸ್ಟ್ಲಿ ಫ್ರೆಂಡ್ಸ್. ಆರು ಸಾವಿರದ ಆರು ಸಾವಿರದ ಐದುನೂರ ಮೂವತ್ತು ಎಂಟು ಹಾಂ ಹಾಂ ಇಷ್ಟು ಚಿಲ್ಲರಿತ್ತು ಫ್ರೆಂಡ್ಸ್. ನೋಡಿ ಮೇಲೆ ಏನು ಆಫರ್ ಇದೆ ಅಂತ ನೋಡಿ. ಒಂದು ಚಿಕ್ಕದು ದೋಸೆ ಹಂಚು ಮತ್ತು ಒಂದು ಕಡಾಯಿ ಅಂದರೆ ಬಾ ಬಾಡಿಗೆ ಥರ, ಬಾಳಿಗೆ ಥರ ನೋಡಿ. ಅದರಲ್ಲಿ ಏನಾದರೂ ಫ್ರೈ ಮಾಡ್ಕೋಬೋದು ನಾವು, ಏನಾದರೂ ಅಂದರೆ ಏನಾದರೂ ಸಿಂಪಲ್ ಮಾಡ್ತೀವಲ್ಲ, ಸ್ವಲ್ಪ ಮಾಡೋದಿದ್ರೆ. ಇವೆರಡು ಆಫರ್ ಇತ್ತು ಫ್ರೆಂಡ್ಸ್. ಹಾಗಾಗಿ ನಾವು ಹೋಗಿದ್ದೀವಿ ಸ್ವಲ್ಪ ಬೇಗನೆ. ಒಂದು ಚಿಕ್ಕ ಚಿಕ್ಕ ದೋಸೆಗಳು ಚೆನ್ನಾಗಾಗುತ್ತೆ. ಆದರೆ ಆಫರು ನನಗೆ ತುಂಬ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಒಂದೊಂದು ದೋಸೆ ಹಂಚು ಒಂದೊಂದು ಆರುನೂರು ಏಳ್ನೂರು ಇದೆ. ಇದರಲ್ಲಿ ನನಗೆ ಆಫರ್ ಸಿಕ್ಕಿದೆ ಅಂದರೆ ಇನ್ನೂ ಅಂದರೆ ಇನ್ನೂ ತುಂಬ ಖುಷಿ ಆಯಿತು ನನಗೆ. ಚೆನ್ನಾಗಿದೆ ಅನ್ ಅಂತ ನಾನು ಅನ್ಕೋತೀನಿ. ನಿಮಗೆ ಯಾವ ರೀತಿ ಅನಿಸಿದೆ ಅಂತ ನನಗೆ ತಿಳಿಸಿ ಫ್ರೆಂಡ್ಸ್. ನೀವು ನೀವು ಎಷ್ಟಕ್ಕೆ ಎಷ್ಟಕ್ಕೆ ತಂದಿರಬಹುದು ಅಂತ ನೀವು ನನಗೆ ಕಮೆಂಟಲ್ಲಿ ಹೇಳಿ ತಿಳಿಸಿ. ಇವಾಗ ನಿಮ್ಮ ಎದುರುಗಡೆನೇ ನಾನು ಓಪನ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಗ್ಲಾಸದಿದು ನನಗೆ ಹೇಳಬೇಕಂದ್ರೆ ಅದು ಸ್ಟೀಲ್ದು ಇರುತ್ತೆ ಅಲ್ವಾ ಫ್ರೆಂಡ್ಸ್ ಒಲೆ, ಅದು ಒಂಥರ ಬೇಸರ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ಈ ಥರದ್ದು ತಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಅದೇ ತಂದ್ಕೋಬೇಕು ಅಂತ ಹೋಗಿದ್ದೆ. ಆದರೆ ಇದು ಆಫರ್ ನೋಡಿಬಿಟ್ಟು ಅದು ಕ್ಯಾನ್ಸಲ್ ಮಾಡಿ ಇದು ತೊಗೊಂಡಿದ್ದೀನಿ. ಜನ ಅಂದಿದ್ದಾರೆ ಆಫರ್ ಇದೆ ಅಂತ, ಏ ಏನು ಆಫರ್ ಇದ್ದಿರ್ಬೋದು ಇರ್ಬೋದು ಅಂತ ಬಿಟ್ಟಿದ್ದೆ. ಆದರೂ ಆಫರ್ ಇದೆ ಅಂದಮೇಲೆ ನೋಡೋಣ, ಇದು ಕಲಿತ್ರೆ ಅದು ತೊಗೊಳ್ಬೋದು, ಅದು ಚೆನ್ನಾಗಿದ್ರೆ ಇದು ತೊಗೊಳ್ಬೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಆಫರ್ ಇದೆ, ನನಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಆಲ್ರೆಡಿ ನನ್ನ ಹತ್ರ ದೋಸೆ ಹೆಂಚಿದೆ, ಆದರೆ ಇದು ಚಿಕ್ಕದು, ತುಂಬ ಚಿಕ್ಕದು ದೋಸೆ ಹಂಚಿದು.
ಇವಾಗ ತುಂಬ ಅದು ಏನಾದರೂ ಫ್ರೈ ಚಿಕನ್ ಆಗಲಿ, ಏನಾದರೂ ಅಂದರೆ ಎಕ್ಸ್ಟ್ರಾ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಏನಾದರೂ ನಾವು ಫೈ ಫ್ರೈ ಮಾಡ್ಕೋತೀವಲ್ಲ, ಫ್ರೈ ಮಾಡಲಿಕ್ಕೆ ಇನ್ನೊಂದು ಅದು ಚೆನ್ನಾಗಿದೆ ಫ್ರೆಂಡ್ಸ್, ದೋಸೆ ಹಂಚಿನ ಜೊತೆ. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದು ಆಫರ್ ಬಂದಿದೆ ಅಂದರೆ ನನಗೆ ಸ್ವಲ್ಪ ಇಷ್ಟನೇ ಆಯಿತು. ಒಂದೊಂದು ಎಷ್ಟು ಕಾಸ್ಟ್ಲಿ ಇದೆ ಅಂತ ನನಗೆ ಗೊತ್ತು. ಅದು ಒಂದೊಂದು ಬಾ ಬಾಳಿಗೆ ಒಂದೊಂದು ಒಂದು ನಾಲ್ಕು ನೂರು ಇದೆ, ಒಂದು ದೋಸೆ ಹೆಂಚು ಏಳ್ನೂರದು ಇದೆ ಫ್ರೆಂಡ್ಸ್ ಅದು. ಹಾಗಾಗಿ ನನಗೆ ಸ್ವಲ್ಪ ಇಷ್ಟ ಆಯಿತು, ಹಾಗಾಗಿ ತಂದ್ಕೊಂಡಿದ್ದೀನಿ. ಇದು ಎಷ್ಟು ಎಷ್ಟು ಕಿರೆ ಇದೆ ಅಂತ ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಅಂದಾಜು ಮಾಡಿ ನನಗೆ ಹೇಳಿ ಫ್ರೆಂಡ್ಸ್. ಏನಕ್ಕಂದರೆ ಈ ರೇಟು ಹೇಳಬೇಕಂದ್ರೆ ನೀವು ಅಂದಾಜು ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಯಾರು ಯಾರು ಹೇಳ್ತೀರಾ ಅಂತ ನಾನು ನೋಡ್ತೀನಿ. ಇವಾಗ ಓಪನ್ ಮಾಡಿಬಿಟ್ಟು ಡೈರೆಕ್ಟು ಇವಾಗ ಓಪನ್ ಮಾಡಿಬಿಟ್ಟು ಡೈರೆಕ್ಟ್ ಅಲ್ಲಿ ಗ್ಯಾಸ್ ಒಲೆಯಲ್ಲೇ ಮೇಲೆ ಕೂಡಿಸ್ತೀವಿ. ಹೇಗೆ ಚಿಕ್ಕದೇ ಇದೆ, ಆದರೆ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ ಇದು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡೋಣ ಎಷ್ಟು ವರ್ಷ ನಡೆಯುತ್ತೆ ಅಂತ ನೋಡೋಣ. ಆವಾಗವಾಗ ಬ್ಲಾಗಲ್ಲಿ ನಡೀತಾ ತೋರಿಸ್ತಾನೆ ಇರ್ತೀನಲ್ಲ ಫ್ರೆಂಡ್ಸ್ ನಿಮಗೆ. ಆವಾಗ ನೀವೇ ನೋ ಎಷ್ಟು ಎಷ್ಟು ವರ್ಷ ನಡಿಬಹುದು ಅಂತ ಅಂದಾಜು ಮಾಡಬಹುದು. ಆದರೆ ಇವು ತುಂಬ ಗಟ್ಟಿ ಫ್ರೆಂಡ್ಸ್. ಇದು ಗ್ಲಾಸಿದ್ದೇ ಇರಬಹುದು, ಆದರೆ ಗಟ್ಟಿ ಇದು. ಆದರೆ ಇವಾಗ ಪೂಜೆ ಕೂಡ ಮಾಡ್ತೀನಿ ನೋಡಿ. ನೋಡಿ ಕುಂಕುಮ, ಅರ್ಶಿನ ಕುಂಕುಮ ಕೂಡ ಇಟ್ಟು ಸ್ವಲ್ಪ ಆರತಿಗೆ ಅಗರಬತ್ತಿ ಬೆಳಗ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ. ಹೇ ಮತ್ತು ಹೇಗೆ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗೋಣ. ಹೇಗಿದೆ ಅಂತ ಅದರ ರೇಟು ನನಗೆ ನೀವು ಕಮೆಂಟಲ್ಲಿ ತಿಳಿಸಿ. ಯಾರು ಕರೆಕ್ಟ್ ಆನ್ಸರ್ ಹೇಳ್ತೀರಾ ಅಂತ ನಾನು ಅಬ್ಸರ್ವ್ ಮಾಡಬೇಕು ಪ್ಲೀಸ್. ಹಾಗಾಗಿ ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್. ಇನ್ನೂ ಅಗರಬತ್ತಿ ಉರಿತಾ ಇದೆ. ಸ್ವಲ್ಪ ಪ್ಲೇಸ್ ಕೂಡ ಆಯಿತು ಫ್ರೆಂಡ್ಸ್, ಇಲ್ಲಿ ತುಂಬ ಜಾಗ ಹಿಡ್ಕೊಂಡಿತ್ತು. ಇವಾಗ ಸ್ವಲ್ಪ ಪಾತ್ರೆ ತೊಳೆಯೋದು ಎಲ್ಲ ಈಸಿ ಆಯಿತು ನನಗೆ. ಏನಕ್ಕಂದರೆ ಸ್ವಲ್ಪ ಪ್ಲೇಸ್ ಜಾ ಜಾಸ್ತಿ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಖಾಲಿ ಖಾಲಿ ಆದರೂ ಪ್ಲೇಸ್ ಜಾಸ್ತಿ ಇದೆ ಅಲ್ವಾ, ಟೆನ್ಷನ್ ಇಲ್ಲ. ಇವಾಗ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ. ಇವಾಗ ಮತ್ತೆ Dashara offer ಇನ್ನೊಂದು ಏನಿದೆ ಅಂತ ಅದು ಏನು ತೊಗೊಳ್ತೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ.